ಧಾರವಾಡದ ಗಾಂಧಿನಗರದ ಶ್ರೀ ಈಶ್ವರ ದೇವಸ್ಥಾನದಲ್ಲಿ ದಸರಾ ಹಬ್ಬದ ಅಂಗವಾಗಿ ಜಂಬೂ ಸವಾರಿ ಉತ್ಸವ ಸಮಿತಿಯ ವತಿಯಿಂದ ಅದ್ದೂರಿಯಾದ ಕಾರ್ಯಕ್ರಮಗಳು ನಡೆಯುತ್ತಿವೆ. ಕಳೆದ ಇಪ್ಪತ್ತು ವರ್ಷಗಳಿಂದ ಸತತವಾಗಿ ಜರುಗುತ್ತಿರುವ ಈ ನವರಾತ್ರಿ ಉತ್ಸವವು ವಿವಿಧ ಸ್ಪರ್ಧೆಗಳು ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳ ಮೂಲಕ ಧಾರವಾಡದ ಜನತೆಗೆ ಆಕರ್ಷಣೆಯ ಕೇಂದ್ರ ಬಿಂದುವಾಗಿಯೇ ಪರಿಣಮಿಸಿದೆ. ಈ ವರ್ಷದ ವಿಶೇಷ ಆಕರ್ಷಣೆಯಾಗಿ ನವರಾತ್ರಿಯ ಏಳನೇ ದಿನದಂದು ಜಾನಪದ ಸಂಗೀತ ಉತ್ಸವವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಖ್ಯಾತ ಜಾನಪದ ಗಾಯಕ ಗುರುರಾಜ್ ಹೊಸಕೋಟಿ ಅವರ ತಂಡದಿಂದ ಮನಮೆಚ್ಚುವಂತಹ ಜಾನಪದ ಸಂಗೀತ ಪ್ರದರ್ಶನ ನೀಡಲಾಯಿತು.
ಗುರುರಾಜ್ ಹೊಸಕೋಟೆ ಅವರಿಗೂ ನಾವು ನಮ್ಮ ಗಾಂಧಿನಗರ ದಸರಾ ಜಂಬೂ ಸವಾರಿ ಉತ್ಸವದ ಪರವಾಗಿ ಅವರಿಗೆ ಹಾರ್ದಿಕವಾದಂತಹ ಸ್ವಾಗತವನ್ನು ಚಪ್ಪಾಳೆ ಮೂಲಕ ಎಲ್ಲರೂ ಸ್ವಾಗತಿಸಬೇಕಂತಿದ್ದೇನೆ. ಅದ್ರ ಜೊತೆಗೇನೆ ಅವ್ರ ಮಕ್ ಅವ್ರ ಕಂಪ್ನಿ ಹೆಂಗೈತೆ ಅಂದ್ರೆ ಅವ್ರ ಮಕ್ಕಳು, ಸೊಸೆಯರು, ಮಗಳು ಅವ್ರದ್ದೇ ಒಂದು ಟೀಮ್ ಮಾಡ್ಕೊಂಡ್ಬಿಟ್ಟಾರ. ನಾ ಯಾಕ್ರಿ ಹೆಂಗ್ಯಾಕೆ ಮಾಡ್ಕೊಂಡ್ರಿ ಅಂತ ಕೇಳಿದೆ. ಎಲ್ಲ ಬೇರೆ ಬೇರೆ ಇರ್ತಾರಂತ. ಮಾಡಿದಾಗ ನಾ ಮಾಡಿದ್ದೆ ರೀ, ಚಲೋ ಟೀಮ್ ಮಾಡಿಟ್ಟಿದ್ದೆ. ಒಬ್ಬ ತಬಲಾದವನು ಒಬ್ಬ ಹಾರಿಸ್ಕೊಂಡು ಹೋದ, ಇನ್ನೊಬ್ಬ ಭಜನಿಯವನ್ನ ಹಾರಿಸ್ಕೊಂಡು ಹೋದ, ನಾನೇ ಒಬ್ಬನ ಅದೇ. ಅದಕ್ಕೆ ಮತ್ತೆ ನಂದೇ ಒಂದು ಟೀಮ್ ಕಟ್ಟಬೇಕಾಯ್ತು, ಅದಕ್ಕೆ ಕಟ್ಟಿದೆ ಅಂತ ಹೇಳಿದ್ರು. ಯಾಕಂದ್ರೆ ಒಂದು ಸಂಘ ಅವ್ರು ನಾನು ಮೂರನೇತ್ತಿದ್ದಾಗ ನೋಡೇನವ್ರು ನಾನು ನಾ ಮೂರನೇತ್ತಿದ್ದಾಗ ಅವಾಗ ಬದಾಮಿ, ಮುದ್ದೇಬಿಹಾಳ, ಜಮಖಂಡಿ ಎಲ್ಲ ಕಡೆಗಳಲ್ಲಿ ಹಳ್ಳಿ ಹಳ್ಳಿಗಳಲ್ಲಿ ಅವರು ಸುಮಾರು ನಾನು ನಲವತ್ತೈದು ವರ್ಷದ ಹಿಂದಿಂದ, ನಲವತ್ತು ವರ್ಷದ ಹಿಂದಿಂದ ಇವತ್ತು ಜಾನಪದ ಸಂಗೀತವನ್ನು ಉಳಿಸ್ಕೊಂಡು, ಹೆಸರನ್ನು ಉಳಿಸ್ಕೊಂಡು ಇವತ್ತಿಗೂ ಎಪ್ಪತ್ತೆಂಟು ವರ್ಷ ಆದ್ರೂ ಸತೆ ಅವರು ಅತ್ಯಂತ ಜಾನಪದವನ್ನು ಒಂದು ಅಶ್ಲೀಲವಾಗದೆ ಅದರಲ್ಲಿ ಅರ್ಥಗರ್ಭಿತವಾಗಿ ಯಾವ ರೀತಿಯಾಗಿ ಜನರ ಮನ ಮುಟ್ಟುವಂತೆ ಇವತ್ತು ಮಾಡಿದಾರಂದ್ರೆ ಅದರಿಂದ ಮನ ಪರಿವರ್ತನೆ ಆಗುವಂಥ ಒಂದು ಕಾರ್ಯವನ್ನು ಇವತ್ತು ಮಾಡ್ತಾ ಇದ್ದಾರೆ ಅನ್ನಲಿಕ್ಕೆ ಹೇಳಿದ್ರು ತಪ್ಪಾಗ್ಲಿಕ್ಕಿಲ್ಲ. ಅದಕ್ಕೆ ಇವತ್ತು ಭಾಳ ಹೆಚ್ಚಿಗೆ ಹೇಳೋದಿಲ್ಲ. ನಮ್ಮನೆ ಗುರುರಾಜ್ ಹೊಸಕೋಟೆಯವರು ಇದು ನಾವು ಮಾಡಕತ್ತು ಇಪ್ಪತ್ತೊಂದು ವರ್ಷ, ಅದ್ರಾಗ ಇದು ಆರನೇ ಸಲ ಅವ್ರು ಬರೋದು. ಅಂದ್ರೆ ಅವ್ರ ಹಾಡುಗಳನ್ನು ನಾವು ಎಷ್ಟು ಸಲ ಬೇಕಂತೇಳಿ ನಾವು ಕರೆಸ್ಕೊಂಡೇವು ಅನ್ನೋದು ಅರ್ಥ ಮಾಡ್ಕೋಬೇಕು. ನಮ್ಮ ದಸರಾ ಜಂಬೂ ಸವಾರಿ ಬೇರೆ ಬೇರೆ ಕಡೆ ಮಾಡಿದೆವು. ಈ ಆರು ವರ್ಷಗಳ ಕಾಲ ಅವರು ಸೇವೆ ಸಲ್ಲಿಸಿದ್ದಾರೆ. ಅದಕ್ಕೆ ನಾನು ಅವರಿಗೆ ಮತ್ತೊಮ್ಮೆ ನಮ್ಮ ದಸರಾ ಜಂಬೂ ಸವಾರಿ ಆಗಿರ್ಬೋದು, ಈಶ್ವರದ ಗುಡಿ ಆಗಿರ್ಬೋದು, ನಮ್ಮ ಧಾರವಾಡದ ಪರವಾಗಿ, ಗಾಂಧಿನಗರದ ಪರವಾಗಿ, ಎಲ್ಲರ ಪರವಾಗಿಯೂ ಅವರನ್ನು ಮತ್ತೊಮ್ಮೆ ಸ್ವಾಗತಿಸಿ ಕಾರ್ಯಕ್ರಮವನ್ನು ಅವರೊಂದೆರಡು ಮಾತಾಡಿ ಪ್ರಾರಂಭ ಮಾಡ್ಬೇಕಂತೇಳಿ ನಾನು ಅವರಿಗೆ ಅವ್ರ ಕೈಗೆ ಕೊಡ್ತಾ ಇದ್ದೇನೆ.
ಇಪ್ಪತ್ತೊಂದು ವರ್ಷದಲ್ಲಿ ಆರು ಸಲ ಕರೆಸಿದ್ರು. ಅವರು ಪ್ರತಿ ಸಲ ಬರ್ಲಿಕ್ಕೆ ಹೇಳಿದರು. ಪ್ರತಿ ಸಲ ಕಾರ್ಯಕ್ರಮ ಆರು ಸಲ ಏಳು ಸಲ ಕಾಣುತ್ತೆ. ಒಂದು ಸಲ ಇಲ್ಲ ಯಾವುದಾದ್ರು ಇದು ಅಲ್ಲ, ಗದಗ ಗದಗದಕ್ಕ ಒಂದು ಊರು ಬರ್ತೈತಲ್ರಿ, ಅಲ್ಲಿ ನಿಮ್ಮ ಕಾರ್ಯಕ್ರಮ ನೀವು ಕೊಟ್ಟು ನನಗೆ ನೆನಪೈತೆ. ಅದು ಒಂದು ಹಬ್ಬ ನಡೆಸ್ಬೇಕಾದ್ರೆ, ಒಂದು ಮದ್ವೆ ನಡೆಸ್ಬೇಕಾದ್ರೆ, ಒಂದು ಯಾವುದೇ ಒಂದು ಜಾತ್ರೆ ನಡೆಸ್ಬೇಕಾದ್ರೆ ಡೇರಿಂಗ್ ಬೇಕಾಗತ್ತೆ, ಒಳಗೆ ಧೈರ್ಯ ಇರಬೇಕು, ಅದ್ರ ಕೂಡ ಜನಗಳ ಸಹಕಾರ ಇರಬೇಕು. ಆ ಸಹಕಾರ ಬರಬೇಕಾದ್ರೆ ನಾವು ಹೆಂಗದೀವೋ ಹಂಗ ನೀವು ಇರ್ತೀರಿ ಅಂತದ್ರ ಅರ್ಥ. ನಾವು ಸರಿ ಇದ್ರೆ ನೀವು ಸರಿ ಇರ್ತೀರಿ, ನಾವ ಸರಿ ಇದ್ರೆ ನೀವು ಯಾಕೆ ಸರಿ ಇರ್ತೀರಿ? ಇವತ್ತು ಹುಣಸಿಮರ ಸಾಹೇಬರು ನನಗ ಅವ್ರಿಗೆ ವಯಸ್ಸಿನಲ್ಲಿ ಬಹಳ ಅಂತರ ಐತಿ, ಇದ್ರೂ ಒಂದು ಗೌರವ, ಪ್ರೀತಿ, ವಿಶ್ವಾಸ ಅಂದಿನಿಂದ ಇಂದಿನ ತನಕ ಸುಮಾರು ನಾನು ಇಲ್ಲಿ ಬಂದು ಧಾರವಾಡದಲ್ಲಿ ಬಂದು ಅವರೇ ನಮ್ಮ ಭೇಟಿ ಆದ ತಕ್ಷಣ ನಮ್ಮ ಅವರ ಬೆಸಿಗೆ ಏನು ಬೆಳೀತು, ಈ ಬೆಸಿಗೆಯಲ್ಲಿ ನನಗೆ ಕೊಡ್ತಕ್ಕಂಥ ಗೌರವದಲ್ಲಿ ಒಂದು ಕಿಂಚಿತ್ತು ಕಡಿಮೆ ಆಗಿಲ್ಲ. ಅವರಿಗೆ ದೇವರು ಇಂಥ ಒಂದು ಒಳ್ಳೆ ಕಾರ್ಯಕ್ರಮಗಳನ್ನ ನಡೆಸಲಿಕ್ಕೆ ಇನ್ನೂ ಭಗವಂತ ಹೆಚ್ಚಿನ ಶಕ್ತಿ ಕೊಡಲಿ. ಮತ್ತೆ ಈ ನಾಡದೇವಿ ಭುವನೇಶ್ವರಿ ಅವರಿಗೆ ಆಯುರಾರೋಗ್ಯ ಐಶ್ವರ್ಯ ಕೊಡಲಿ, ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಹೆಚ್ಚಾಗಲಿ, ನಿಮ್ಮೆಲ್ಲರ ಆಶೀರ್ವಾದ ಅವ್ರ ಮೇಲೆ ಇರಲಿ ಅಂತ ಹೇಳಿ ನನ್ನ ಮಾತಿಗೆ ವಿರಾಮ ಮಾಡಿ, ಮಾತು ಮನೆ ಕೆಡಿಸ್ತು ತೂತು ಒಲಿ ಕೆಡಿಸ್ತು ಅಂತ ಹೇಳಿ ಮಾತಾಡೋದಕ್ಕಿಂತ ಹಾಡುನು.
ಸಹೋದರ ಸಹೋದರಿಯರಿಗೆ, ಗೆಳೆಯರಿಗೆ, ಮುದ್ದು ಗೆಳೆಯರಿಗೆ ಗುರುರಾಜ್ ಹೊಸಕೋಟೆ ಹಾಗೂ ಮಕ್ಕಳ ಅನಂತ ಹೃತ್ಪೂರ್ವಕ ಶಿರಸಾಷ್ಟಾಂಗ ನಮಸ್ಕಾರಗಳು. ನಾವು ನಮ್ಮ ಕಾರ್ಯಕ್ರಮದಲ್ಲಿ ಕೆಲವು ಜಾನಪದ ಗೀತೆಗಳನ್ನ, ಕೆಲವು ಭಕ್ತಿ ಗೀತೆಗಳನ್ನ, ಕೆಲವು ಹೊಸ ಗೀತೆಗಳನ್ನ, ಕೆಲವು ಹಳೆ ಗೀತೆಗಳನ್ನ ಹೇಳ್ಬೇಕಂತ.
ಹಾ ರೀ. ಹಾ ರೀ. ಅಂದ್ರೆ ಚೌಚೌ ಬಾತನ್ರಿ?
ಹೌದ್ರಿ, ಈಗಾಗಲೇ ವೇದಿಕೆ ಮೇಲೆ ನಿಂತದಾಗೈತಿ. ಬರೀ ಸ್ವೀಟ್ ತಿನ್ನೋದ್ರಿಂದ ವಾಕರಿಕೆ ಬರ್ತೈತ್ರಿ.
ವಾಂತಿ ಆಗ್ತೈತೇನ್ರಿ?
ಇಲ್ರಿ, ಉಲ್ಟಿ ಆಕೈತಿ.
ಉಲ್ಟಿ ಆಕೈತ್ರಿ.
ಅದಕ್ಕೆ ಮಧ್ಯೆ ಮಧ್ಯೆ ಹಪ್ಪಳ, ಸಂಡಿಗೆ, ಉಪ್ಪಿನಕಾಯಿ, ಕರಿದ ಮೆಣಸಿನಕಾಯಿ, ಮದ್ದೂರು ವಡೆ, ಬಜ್ಜಿ, ಪಕೋಡ, ಕೋಸಂಬರಿ ಇನ್ನೂ ಏನೇನು ಉಪಯೋಗ ಮಾಡ್ತಾರೆ.
ಹಾ. ಮದ್ದೂರು ರೀ.
ಹಂಗೆ ಬರೇ ಹಾಡೋದ್ರಿಂದ ಬ್ಯಾಸರ ಆಗಬಾರ್ದು ಅಂತಕ್ಕಂಥ ಉದ್ದೇಶದಿಂದ ಮಧ್ಯೆ ಮಧ್ಯಕ್ಕೆ ಹಾಸ್ಯ ಚಟಾಕಿ ಅಂದ್ರೆ ಜೋಕ್ಸ್ಗಳನ್ನ ಹೇಳಾಗೋದು. ಇನ್ನೊಂದು ಉತ್ತರ Karnataka ದ ಬಾಗಲಕೋಟೆ ಜಿಲ್ಲೆ ಭಾಷೆ ಮತ್ತು ಬೆಂಗಳೂರು ಭಾಷೆ. ಬೆಂಗಳೂರು ಭಾಷೆ ನಾನು ನಲವತ್ತು ವರ್ಷ ಆದ್ರೆ ಅಲ್ಲಿ ಹೋಗಿ ಬಾಗಲಕೋಟೆ ಮನುಷ್ಯ, ಹಿಂಗಾಗಿ ಕೆಲವು ಶಬ್ದಗಳು ಕಿಚಡಿ ಆಗಿಬಿಟ್ಟಾವ್ರಿ. ಹಿಂಗಾಗಿ ಕೆಲವು ಶಬ್ದಗಳು ತಿಳಿಲಿಕ್ಕಿಲ್ಲ, ಕೆಲವು ಶಬ್ದಗಳ ವ್ಯತ್ಯಾಸ ಬರ್ಬೋದು, ಕೆಲವು ಶಬ್ದಗಳ ಅಪಾರ್ಥ ಕಲ್ಪಿಸ್ಬೋದು. ಅವುಗಳನ್ನೆಲ್ಲ ಮನ್ನಿಸಿ ಇವತ್ತಿನ ಕಾರ್ಯಕ್ರಮಕ್ಕೆ ತಾವೆಲ್ಲ ಸಹಕಾರ ಕೊಡಬೇಕು ಅಂತ ತಮ್ಮಲ್ಲಿ ಕಳಕಳಿಯಾಗಿ ಪ್ರಾರ್ಥನೆ ಮಾಡ್ತಾ ಇದ್ದೇನೆ.
ಮೊದಲನೇದಾಗಿ ಗಣೇಶ ಸ್ತುತಿ. ಗಜಾನನಂ ಭೂತಗಣಾದಿಸೇವಿತಂ ಕಪಿತಜಂಬುಫಲಸಾರ ಭಕ್ಷಿತಂ ಉಮಾಸುತಂ ಶೋಕವಿನಾಶಕಾರಣಂ ನಮಾಮಿ ವಿಘ್ನೇಶ್ವರ ತವ ಪಾದ ಪಂಕಜಂ ನಮಾಮಿ ವಿಘ್ನೇಶ್ವರ ಪದ ಪಾದ ಪಂಕಜಂ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸೇವ ಸರ್ವಕಾರ್ಯೇಷು ಸರ್ವದಾ. ವಕ್ರತುಂಡ ಏಕದಂತ ವಕ್ರತುಂಡ ಹೇ ಗಜಾನನ ಪ್ರಥಮ ಸ್ತುತಿ ಪ್ರಥಮ ಹಾಡು ನಿನಗೆ ಅರ್ಪಣೆ, ದೇವಗಣದಿ ಪ್ರಥಮ ನೀನು ಆದಿವಂದನೆ, ಕರುಣೆ ಇರಲಿ ವಿಘ್ನನಾಶನೆ. ವಕ್ರತುಂಡ ಹೇ ಗಜಾನನ ಭವ ಹೊಂದಿದೆ ಹರ ನಿನ್ನ ತಂದೆಯೊಡನೆ ಜಗದ ಕಾಣೆ, ಮರು ಜನ್ಮ ಪಡೆದು ಗಜ ಮುಖವ ಹೊಂದಿದೆ. ಗುರುವ್ಯಾಸ ಹೇಳು ಮೊದಲು ವೇದ ಬರೆದೆ, ಗುರುವ್ಯಾಸ ಹೇಳು ಮೊದಲು ವೇದ ಬರೆದೆ, ಪರಶಿವನ ಅಂದ ಹೇ ಗಜಾನನ.
ಈ ದಸರಾ ಉತ್ಸವದ ಸಂದರ್ಭದಲ್ಲಿ ಈಶ್ವರನಗರ ಮತ್ತು ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಮೈಸೂರಿನ ದಸರಾ ಜಂಬೂ ಸವಾರಿ ಹಬ್ಬದ ವಾತಾವರಣದಂತದ್ದೇ ಅನುಭವವಾಗಿದ್ದು, ಮಹಿಳಾ ಮಂಡಳಿಗಳ ಸದಸ್ಯೆಯರು ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಂಡರು.
ಗಾಂಧಿನಗರದವರು. ಇಲ್ಲಿ ಕಳೆದ ಇಪ್ಪತ್ತು ವರ್ಷದಿಂದ ದಸರಾ ತುಂಬಾ ಚೆನ್ನಾಗಿ ನಡ್ಕೊಂಡು ಬಂದಿದೆ. ಮಹಿಳೆಯರಿಗೆ, ಮಕ್ಕಳಿಗೆ ಎಲ್ಲಾ ತರ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ನಡೆಸುವಂತ ಮೈಸೂರು ಮಾದರಿಯಲ್ಲೇ ನಾವು ದಸರಾನ ನಮ್ಮ ಗುರುರಾಜ್ ಅಣ್ಣ ನಡ್ಸ್ಕೊಂತ ಬಂದಿದ್ದಾರೆ.
ಇದು ಚಂದ್ರಿಕಾ ದೇಶಪಾಂಡೆ ಅಂತ, ನಾವು ಗಾಂಧಿನಗರದವ್ರೆ. ಗುರಣ್ಣ ದಸರಾ ಹಬ್ಬನ ಭಾಳ ಚಂದ ನಡ್ಸ್ಕೊಂಡು ಹೋಗ್ತಿದ್ದಾರೆ.
ಇದು ಮೈಸೂರೊಳಗೆ ಹೆಂಗ್ ಆಗ್ತದಲ್ಲ ಅದೇ ತರ ಆಗ್ತದೆ. ಆನೆ ಅಂಬಾರಿ ಬರ್ತದೆ, ಆನೆಗಳು ಬರ್ತವೆ. ಬಹಳ ಸಂಭ್ರಮದಿಂದ ನಾವು ಹತ್ತು ದಿವಸ ಹೆಂಗ್ ಆಚರಣೆ ಮಾಡ್ತೀವಿ ಅಂತಾನೆ ಗೊತ್ತಾಗಲ್ಲ, ಅಷ್ಟು ಚಂದ ನಡ್ಸ್ಕೊಂಡು ಹೋಗ್ತಿದ್ದಾರೆ. ಮಕ್ಕಳಿಗೆ ಹೆಣ್ಮಕ್ಳಿಗೆ ವಿವಿಧ ಕಲಾ ಸ್ಪರ್ಧೆಗಳು ಇಡ್ತಾರೆ. ಇವತ್ತು ಅಡಿಗೆದಾಯ್ತು, ಆಮೇಲೆ ಇದು ಚಿತ್ರಕಲೆ ಸ್ಪರ್ಧೆ ಇದೆ, ರಂಗೋಲಿ ಇದೆ, ಬಹಳ ಚಂದ ನಡ್ಸ್ಕೊಂಡು ಹೋಗ್ತಿದ್ದಾರೆ. ಎಲ್ಲರೂ ಸಹಕಾರ ಕೋರಿ ಅವ್ರಿಗೆ ನಡ್ಸ್ಕೊಂಡು ಹೋಗ್ತಿದ್ದಾರೆ. ಬಹಳ ಸಂತೋಷ ಇದೆ ನಮ್ಗೆ.
ಈ ಸ್ಪರ್ಧೆಗಳನ್ನ ಎಷ್ಟು ಜನ ಸೇರಿದ್ರು?
ಒಂದು ಇಪ್ಪ ಮೂವತ್ತು ಜನ ಅಡಿಗೆ ಸ್ಪರ್ಧೆ ಸೇರಿದ್ರು, ಒಂದು ಇಪ್ಪತ್ತೈದು ಜನ ರಂಗೋಲಿ ಸೇರಿದ್ರು. ನಾಳೆ ಮತ್ತೆ ಭಜನ್ಸ್ ಇದೆ, ಭಜನ್ ಸ್ಪರ್ಧೆ ಇದೆ, ಆಮೇಲೆ ಚಿತ್ರಕಲೆ ಸ್ಪರ್ಧೆ ಇದೆ, ಆಮೇಲೆ ಫ್ಯಾಷನ್ ಶೋ ಇದೆ, ಎಲ್ಲ ನಡ್ಸ್ಕೊಂಡು ಹೋಗ್ತಿದ್ದಾರೆ. ಎಲ್ಲಾರನ್ನೂ ಟೀಮ್ ಮಾಡಿ ಟೀಮ್ ವರ್ಕ್ ಹೇಳ್ಯಾರ. ನಾವೆಲ್ಲ ಮಹಿಳಾ ಮಂಡಳದ ಎಲ್ಲರೂ ಗಾಂಧಿನಗರದ ಎಲ್ಲ ಸೇರಿ ಮಾಡ್ತಿದ್ದೀವಿ. ಗುರಣ್ಣ ಸಹಕಾರ ಭಾಳ ಅದ ನಮ್ಮ ಗಾಂಧಿನಗರಕ್ಕೆ. Thank you.
ನಮಸ್ಕಾರ. ಮೊದಲೇದಾಗಿ ಜಂಬೂ ಸವಾರಿ ಅಧ್ಯಕ್ಷರಾದಂಥ ಗುರುರಾಜ್ ಹುಣಸಿಮರದವರು ಅವರಿಗೆ ನಮ್ಮ ಎಲ್ಲರ ಕಡೆಯಿಂದನ ಅಭಿನಂದನೆಗಳು. ಮತ್ತೆ ಇದ್ರದ್ದೆಲ್ಲ ಮೇನ್ ರೂವಾರಿ ಗುರುರಾಜ್ ಹುಣಸಿಮರದವರು. ಆಮೇಲೆ ಅವರೆಲ್ಲ ನಮ್ಗೆ ಟೀಮ್ ವರ್ಕ್ ಆಗಿ ಕೆಲಸ ಮಾಡ್ಲಿಕ್ಕೆ ಹೇಳ್ಯಾರ, ನಾವು ಅದೇ ಪ್ರಕಾರ ಮಾಡ್ಲಿಕ್ಕತ್ತೇವಿ. ಆಮೇಲೆ ಎಲ್ಲಾ ರೀತಿಯಿಂದನೂ ಚಂದ ನಡೆಸ್ಕೊಡ್ತಾರ ಅವ್ರು ವರ್ಷ ವರ್ಷ. ಈ ವರ್ಷ ಅತಿ ವಿಜೃಂಭಣೆಯಿಂದ ನಾವು ಮಾಡಾಕತ್ತೇವಿ. ಮತ್ತ ಅನೇಕ ರೀತಿ ಆ, ಕಲಾ ಸ್ಪರ್ಧೆ, ಆಮೇಲೆ ಭಜನೆ ಸ್ಪರ್ಧೆ, ರಂಗೋಲಿ ಸ್ಪರ್ಧೆ ಇವೆಲ್ಲ ಅದಾವು. ಆ, ನಾಳೆ ಒಂದ್ ಎರಡು ಉಳ್ದಾವ ಭಜನೆ, ಆಮೇಲೆ ಚಿತ್ರಕಲಾ ಅವೆಲ್ಲ ಅದಾವು. ಅದನ್ನು ನಾಳೆ ನಾವು ಮಾಡ್ಲಿಕ್ಕತ್ತೇವಿ. ಒಟ್ಟಿನಲ್ಲಿ ಗಾಂಧಿನಗರದೊಳಗ ಮೈಸೂರು ದಸರಾ ನೋಡ್ದಂಗ ಈ ಗಾಂಧಿನಗರದೊಳಗ ನಡೆಸ್ಕೊಡ್ತಾನೆ ಗುರಣ್ಣ. ಅವ್ನ್ ನಮ್ ದೊಡ್ಡ ಹ್ಯಾಟ್ಸಪ್. ಒಂದ್ ಐವತ್ ಜನ ಅದೇ ನಾವ್ ಈ ಸದ್ಯ. ಆ ರೆಗ್ಯುಲರ್ ಆಗಿ ಬರೋರು ಒಂದ್ ಐವತ್ ಜನ ಅದೇವಿ. ಇದಾರ, ತುಂಬಾ ಜನ ಅದಾರ. ಮತ್ತೆ ಇಲ್ಲಿ ನಮ್ಮ ಗಾಂಧಿನಗರದಾಗ ನಾಲ್ಕು ಮಹಿಳಾ ಮಂಡಳ ಅದಾವ. ಎಲ್ಲರೂ ಸೇರಿ ನಾವು ಇದನ್ನ ಮಾಡ್ತೇವೆ. ಫಸ್ಟ್ ನಾವು ಗಾಂಧಿನಗರದಿಂದ ಆ, ಇದನ್ನೆಲ್ಲ ವಹಿಸ್ಕೊಂಡು ಮಾಡ್ಲಿಕ್ಕತ್ತೇವೆ ನಾವು. ಭಾರತಿ ಗಾಣಿಗೇರ, ಗಾಂಧಿನಗರ.
ನಾಡ್ದ ಫ್ಯಾಷನ್ ಶೋ ಐತಿ. ಮನೆ ತರಾನ ಮಾಡ್ಕೊಂಡು ಹೋಗ್ತೀವಿ ನಾವು, ಏನೂ ಇಲ್ಲ. ಇಲ್ಲೇ ಇರ್ತೀವಿ ಹತ್ತು ದಿನ ನಾವು ಇಲ್ಲೇ ಇರ್ತೀವಿ. ಫಂಕ್ಷನ್ ಇರ್ತದೆ ಇರುದ ಮಹಿಳೆಯರಿಗಾಗಿ ಇದೆಲ್ಲ ಒಟ್ರು ಕೂಡ ಮಾಡ್ತೀವಿ ನಾವು, ಏನೂ ಇದಿಲ್ಲ.
ಯಾವ ಸಂಘಟನೆಯಿಂದ ಮಾಡ್ತಾರೆ?
ಮಹಿಳಾ ಸಂಘಟನೆ ಗಾಂಧಿನಗರ, Kasturba ಮಂಡಳ, ಲಲಿತಾ ಭಜನ, ಎರಡು ಮಂಡಳ.
Kasturba
ಡಾನ್ಸ್ ಮಾಡ್ತೀವಿ, ಎಲ್ಲ ಮಾಡ್ತೀವಿ ರೀ ಪ್ರೋಗ್ರಾಮ್.
ಎಷ್ಟು ಸಂಘಟನೆ ಇದಾವೆ?
ಇಲ್ಲಿ ನಮ್ಮ ಒಂದ್ ನಾಲ್ಕು ಅದಾವ್ರಿ.
ಯಾವ್ಯಾವ ಯಾವ್ಯಾವ?
ಮತ್ತ್ ಬ್ಯಾರೆ ಕಡೆಯಿಂದ ಶ್ರೀದೇವಿ ಮಂಡಳ, ಕಸ್ತೂರ್ಬಾ ಮಂಡಳ, ಲಲಿತಾ ಭಜನ, ಸಿದ್ಧಿವಿನಾಯಕ, ಇಲ್ಲಂತೂ ಹತ್ರ ನಾಲ್ಕು ಅದಾವ್ರಿ. ಶೆಟ್ರ ಕಾಲನಿ ಅವು ಅಲ್ಲಿ ಮತ್ತೆ ಅದಾವ ಬೇರೆ ಇದು ಮಾಡ್ತೀವಿ.
ಡೈಲಿ ಒಂದು ಐದ್ನೂರು.
ಸಾವಿರ
ಸಾವಿರ ಅದಕ್ಕೆ ಲೆಕ್ಕನೇ ಇಲ್ಲ, ಅದಕ್ಕೆ ಲೆಕ್ಕನೇ ಇಲ್ಲ, ಕೌಂಟೇಬಲ್.
ನಿಲ್ಲಕ್ ಜಾಗ ಸಿಗಲ್ಲ, ಆ ಟೈಪ್ ಸೇರಿರ್ತಾರೆ ಜನ.
ಹೌದು, ಜಗನ ಸಾಂದಾಗ್ಬಿಟ್ಟೈತ್ರಿ ಅದು ಆಕ್ಚುಲಿ ಹೇಳ್ಬೇಕಂದ್ರೆ.
ಕೆಲಸ ಆಗ್ಲಿ, ಇಲ್ಲಿ ಪಾರ್ಟಿಸಿಪೇಟ್ ಮಾಡೋದಾಗ್ಲಿ, ಪ್ರತಿ ವರ್ಷ ದಸರಾದಲ್ಲಿ ಉತ್ಸವ ಆಗ್ಲಿ, ಎಲ್ಲವೂ ನಾನು ಮನಸ್ಸಿಂದ ಫೀಲ್ ಮಾಡ್ತೀನಿ. ನಾನು ಯಾವತ್ತು ನನ್ ಕಣ್ಣಿಲ್ಲ ಅದು ಇಲ್ಲ ಬೇಜಾರ್ ಮಾಡ್ಕೊಳಲ್ಲ. ಆಮೇಲೆ ಪ್ರಮಾಣಬದ್ಧವಾಗಿ ನನ್ನ ಕೈ ಅಳತೆಯಿಂದಾನೇ ಅಡಿಗೆ ಮಾಡೋದಾದ್ರೆ ಮಾಡ್ಕೊಂಡ್ ಬರ್ತೀನಿ. ನನ್ಗೆ ಎಲ್ಲದರಲ್ಲೂ ಪಾರ್ಟಿಸಿಪೇಟ್ ಮಾಡ್ಬೇಕಂದ್ರೆ ಬಹಳ ಇಷ್ಟ.
ಇಲ್ಲ, ಗ್ಯಾಸ್ ಆನ್ ಮಾಡಕ್ಕೆ ಒಬ್ರು ಹೆಲ್ಪ್ ತಗೊಳ್ತೀನಿ ಅಷ್ಟೇ.
ಹಾಂ.
ಮ್ಯಾಕ್ಸಿಮಮ್ಮು ಮಿನಿಮಮ್ಮು ನನ್ಗೆ ಗೊತ್ತಾಗುತ್ತೆ.
ಹೌದು.
ಆನ್ ಮಾಡಿ ಕೊಟ್ಟು ನನಗೆ ಎಣ್ಣೆ ಒಬ್ರು ಹಾಕಿದ್ರೆ ಸಾಕು.
ಹಾಂ.
ಅಳತೆ ನಾನು ಇಷ್ಟೇ ಹಾಕ್ಬೇಕು ಅಂತ ಹೇಳ್ತೀನಿ. ಒಬ್ರು ಅಷ್ಟು ಹಾಕೊಟ್ರೆ ಮುಂದಿನೆಲ್ಲ ನಾನು ಕರೆಕ್ಟಾಗಿ ಮಾಡ್ಕೊಂಡು ಹೋಗ್ತೀನಿ.
ಓಕೆ.
ಅಷ್ಟು ಮಾತ್ರ ನನಗೆ
ಈ ಪ- ಅಲ್ಲ, ಈ ಈ ಸ್ಪರ್ಧೆಕಂತ ಮಾಡಿದ್ರಾ ಅಥವಾ ಕಾಯಂ ಮಾಡ್ತೀರ ನೀವು?
ಒಬ್ರು ಹೆಲ್ಪ್ ಬೇಕು. ಕಾಯಂ ಮಾಡ್ತೀನಿ. ಆಮೇಲೆ ಪ್ರತಿ ಸರಿ ದಸರಾ ಸ್ಪರ್ಧೆಯಲ್ಲೂ ನಾನು ಭಾಗವಹಿಸ್ತಾ ಇರ್ತೀನಿ.
ಓಕೆ.
ಈ ಸಲ ನಾನು ಕುಕಿಂಗ್ ಅಲ್ಲಿ ಮಾಡಿದ್ದೆ.
ಅದೇ ಯಾವುದು ಪದಾರ್ಥ?
ರಾಗಿ ಲಡ್ಡು.
ಓಕೆ. ಏನಾಯ್ತು, ಎಲ್ಲರಿಗೂ ಇಷ್ಟ ಆಯ್ತಾ?
ಇಷ್ಟ ಆಗಿರ್ಬೋದು, ಜಜ್ಮೆಂಟ್ ಬಂದಿಲ್ಲ,
ಹಾಂ.
ಅವ್ರ ಮೇಲೆ ಬಿಟ್ಟಿರೋದು. ಭಾಗವಹಿಸೋದು ನಂದು.
ತಮ್ಮ ಹೆಸರು?
ಶಾರದಾ.
ರಂಗೋಲಿ, ಅಡುಗೆ, ಚಿತ್ರಕಲಾ, ಭಜನೆ ಮುಂತಾದ ಸ್ಪರ್ಧೆಗಳು, ಸಂಗೀತ ಕಾರ್ಯಕ್ರಮಗಳು ಇತ್ಯಾದಿಗಳ ಮೂಲಕ ಧಾರವಾಡದ ಈ ದಸರಾ ಉತ್ಸವವು ಸಾಂಸ್ಕೃತಿಕ ವೈವಿಧ್ಯತೆಯನ್ನು ತೋರಿಸಿ ಸಮೂಹ ಸ್ಪಂದನವನ್ನು ಪ್ರೇರೇಪಿಸಿತು.
ರುದ್ರನ ಮೂರನ ಕಣ್ಣನು ಬಿಡಲಿ, ತಾಂಡವ ನಾಟ್ಯಕ ಬಳಗವೇ ಬರಲಿ, ಗಂಗೆಗೆ ಜಟೆಯ ಧುಮುಕಿ ಬರಲಿ, ಎದುರು ನೀ ತಿರುಗೋ, ನರ ನರದಲ್ಲೂ ಮಿಂಚುಗಳಿರಲಿ, ದಿಕ್ಕನೆ ಕದಲಿಸೋ ತೋಳ್ಬಲವಿರಲಿ, ದೇಹಕ್ಕೆ ಪ್ರಾಣ ಮುಡಿಪಾಗಿರಲಿ, ಗೆಲುವು ನಿನಗಿರಲಿ.
ದಾಗ ತುಂಬೇತಿ ಹದಿನಾರ ಈಗೊಳೆ ಹರೆಬಾರ, ನನ್ನ ಮಗಳ ಕುಂತಾಳ ಎದಿ ಮ್ಯಾಗ.
ಭಕ್ತನ ಬಂದಿಲ್ಲ ಮಗಳಿಗೆ ಮದುವಿಲ್ಲ, ಹಗಲೆಲ್ಲ ಕಟ್ಟಿತೈತಿ ಮನ್ನದಾಗ. ತುಂಬೈತಿ ಹದಿನಾರ ಈ ಗೊರೆ ಹರೆಬಾರ, ನನ್ನ ಮಗಳ ಕುಂತಾಳ ಎದಿ ಮ್ಯಾಗ.
ವರ ನೋಡಿ ಸಾಕಾತ ಮೋಟರ್ ಪೂರ, ವರ ನೋಡಿ ಸಾಕಾತ ಮೋಟರ್ಗೆ ಖರ್ಚಾತ ಹತ್ತಲ್ಲ ನೂರಲ್ಲ ಮುನ್ನೂರ.
ಕೂಳಿಲ್ಲ ನೀರಿಲ್ಲ ಯಾಳೆ ಕನಿದ್ದಿಲ್ಲ, ಕೂಳಿಲ್ಲ ನೀರಿಲ್ಲ ಯಾಳೆ ಕನಿದ್ದಿಲ್ಲ, ಹಿರಿಯ ತಿರಗತಾನ ಊರೂರ.
ಒಗತಾನೆ ಬಂದಿಲ್ಲ ಮಗಳಿಗೆ ಮದುವಿಲ್ಲ, ಹಗಲೆಲ್ಲ ಕಡಿತೈತಿ ಮನದಾಗ. ತುಂಬೇತಿ ಹದಿನಾರ ಈ ಕೊಳೆ ಹರಿವಾರ, ನನ್ನ ಮಗಳ ಕುಂತಾಳ ಎದಿ ಮ್ಯಾಗ.
ಹುಡುಗಿ ನೋಡುವುದೋತ ಮೊದಲ ರೊಕ್ಕದ ಮಾತ, ನೋಡುವುದೋತ ಮೊದಲ ದುಡ್ಡಿನ ಮಾತ, ಕೊಡಲಾಕ ನಮಗೆ ಬಂಗಾರ ಕಣಿ.
ಹಗಲೆಲ್ಲ ಕಟಿತೈತಿ ಮನದಾಗ, ತುಂಬೇತಿ ಹದಿನಾರ ಈ ಕೊಳೆ ಹರಿದಾರ ನನ್ನ ಮಗಳ ಕುಂತಾಳ ಎದಿಯಾಗ.
ಊರೆಲ್ಲ ಪಿರಿ ಪಿರಿ ತಿರುಗುವ ಹುಡುಗರು ಮನೆ ಮುಂದ ಸುಳಿತಾವ ಸೀಲ್ ಹಾಕಿ. ಊರೆಲ್ಲ ಪಿರಿ ಪಿರಿ ತಿರುಗುವ ಹುಡುಗರು ಮನೆ ಮುಂದ ಸುಳಿತಾವ ಸೀಲ್ ಹಾಕಿ.
ತಾಕೀತ್ ಮಾಡಿದರು, ಛೀಮಾರಿ ಹಾಕಿದರು.